ದೇವರು ಎಂಬ ಶಬ್ದ ಕೂಡ ಆತನ ಎದುರಿಗೆ ಚಿಕ್ಕದಾಗಿ ಕಾಣಿಸುತ್ತಿತ್ತು. ಕಾಣದ ದೇವರು ಒಂದೊಮ್ಮೆ ವರ ಕೊಟ್ಟು ಹೋಗಿ ಬಿಡುವುದು. ಆಕೆ ಓದಿದ್ದಳು. ಆದರೆ ಅವ ಮಾತ್ರ ಒಂದು ಕ್ಷಣವೂ ಬಿಟ್ಟಿರದೇ ಇದ್ದ ಆಕೆಯನ್ನು. ಆಕೆಯ ಕಣ್ಣಲ್ಲಿ ಕಣ್ಣೀರು ಸುರಿಯುತ್ತಿತ್ತು ತನ್ನ ಗಂಡನ ನೋಡಿ. ಅದೊಂದು ಸುಂದರ ಗಳಿಗೆಯಲ್ಲಿ ಬಲಗಾಲಿಟ್ಟು ಆತನ ಮನೆಯೊಳಗೆ ಬಂದಿದ್ದಳು. ಹೆದರಿಕೆ ಇತ್ತು ಆಕೆಗೆ. ಯಾರದೋ ಮನೆಗೆ ಬಂದ ಹಾಗೆ ತನ್ನವರೆಲ್ಲರನ್ನೂ ಹುಟ್ಟಿ ಬೆಳೆದ ಮನೆಯನ್ನು ಬಿಟ್ಟು ಬಂದಾಗ ಎದುರಾಗುವ ಆತಂಕ ಅದು. ಕಣ್ಣಿನಲ್ಲೇ ಸಮಾಧಾನ ಹೇಳಿದ್ದ ಅವ. ಹಿರಿಯರು ನೋಡಿ ಹೇಳಿದ ಸಂಬಂಧ. ಮಾತಿಲ್ಲದೆ ಒಪ್ಪಿದ್ದ ಆತ. ಆತನ ಮುಖದ ಮೇಲಿನ ಮಂದಹಾಸ ಮಾತ್ರ ಹುಟ್ಟಿನಿಂದ ಬಂದ ಬಳುವಳಿಯ ತರಹ ಅನಿಸಿತ್ತು ಆಕೆಗೆ. ಹೆಣ್ಣು ನೋಡಲು ಬಂದಾಗ, ಮದುವೆ ನಿಕ್ಕಿ ಆದಾಗ ಮತ್ತೊಮ್ಮೆ ಬಂದು ಹೋಗಿದ್ದ ಆತ. ಕೇಳಿದ್ದ ಅವಳ ಎದುರಿನಲ್ಲಿ ಕುಳಿತು ನಿಮ್ಮ ಬಳೆ ಸೈಜ್ ಎಷ್ಟು ಎಂದು. ಕೇಳುವಾಗ ಆತನ ಮುಖ ಕೆಂಪೇರಿ ಹೋಗಿತ್ತು. ನಕ್ಕಿದ್ದಳು ಹೊಟ್ಟೆ ತುಂಬ. ಮುಂದೆ ಕೈ ಹಿಡಿಯುವ ಗಂಡನನ್ನು ಕಂಡು ಸೀರೆ ನೀವೇ ಆರಿಸಿ, ಹಾಗೆ ಬಟ್ಟೆ ಜವಳಿ ಎಲ್ಲವೂ ಕೂಡ ಎನ್ನುವಾಗ ಆತನ ತಲೆ ತಗ್ಗಿದ್ದು ನೋಡಿ ಆಕೆಗೆ ನಗು. ಹೇಳಿದ್ದ ಆಗ ಸ್ವಲ್ಪ ತಲೆ ಎತ್ತಿ ನಾಚಿಕೆ ಅಲ್ಲ ಕಣ್ರೀ, ಮೊದಲ ಬಾರಿಗೆ ಹುಡುಗಿಯ ಜೊತೆಗೆ ಮಾತು ಆಡುತ್ತಿರುವುದು. ನೋಡಿ ಎದೆ ಹೇಗೆ ಹೊಡೆದುಕೊಳ್ಳುತ್ತಿದೆ ಎಂದು ಎದೆ ಮುಟ್ಟಿ ತೋರಿಸಿದ್ದ. ಆಗ ನಕ್ಕಿದ್ದ ಆತ. ಸೋತು ಹೋಗಿದ್ದಳು ಆಕೆ. ಕೇವಲ ಮಂದಹಾಸದ ಹುಡುಗ ಎಂದು ಕೊಂಡವಳಿಗೆ ಆತನ ಗುಳಿ ಬೀಳುವ ಕೆನ್ನೆ ನೋಡುತ್ತಾ ಕುಳಿತು ಬಿಟ್ಟಿದ್ದಳು. ಎರಡು ವರ್ಷ ಕಳೆದು ಹೋಗಿದ್ದೇ ಗೊತ್ತಾಗಿರಲಿಲ್ಲ ಆಕೆಗೆ. ಮದುವೆಯ ನಂತರ ಪ್ರತಿಯೊಂದನ್ನು ಇಷ್ಟಪಡುತ್ತಿದ್ದ ಆತನ ಸ್ವಭಾವ ನೋಡಿ ಆಶ್ಚರ್ಯ ಆಗಿತ್ತು. ಕಿಟಕಿಯಲ್ಲಿ ಅಣಕಿ ಹೋಗುವ ಕಾಗೆಗೆ ಕೇಳುತ್ತಿದ್ದ ಇಲ್ಲಿ ಬಂದು ನೋಡಿ, ಊರೆಲ್ಲ ಪ್ರಚಾರ ಮಾಡುತ್ತೀಯ ನೀನು ಎಂದು. ಹಾಗೆ ಹೇಳುವಾಗ ಮುಖ ಕೆಂಪೇರಿ ಹೋಗಿತ್ತು ಅವಳದು. ಅದಕ್ಕೊಂದು ರೊಟ್ಟಿ ಚೂರು ಹಾಕಿ ಕಳುಹಿಸುತ್ತಿದ್ದ. ಬೆಳಿಗ್ಗೆ ರಸ್ತೆಯಲ್ಲಿ ಅಂಬಾ ಎಂದು ಕೂಗುವ ಯಾರದೋ ಮನೆಯ ಹಸು ಅವನ ಗೆಳತಿಯಾಗಿತ್ತು. ಬಸುರಿ ಹೊಟ್ಟೆ ಬಿಟ್ಟುಕೊಂಡು ಊರೆಲ್ಲ. ಹೊಟ್ಟೆ ಬಿಟ್ಟುಕೊಂಡು ಊರೆಲ್ಲ ಓಡಾಡುತ್ತೀಯ, ಸಿಕ್ಕಿದ್ದು ಕೊಟ್ಟಿದ್ದು ಎಲ್ಲ ತಿಂದರೆ ಹೊಟ್ಟೆಯಲ್ಲಿರುವ ಕರುವಿನ ಕತೆ ಹೇಳು ಎಂದು ಹಸುವಿನ ಜೊತೆ ಆತ ಮಾತನಾಡುವಾಗ ಆಶ್ಚರ್ಯ ಎನಿಸುತ್ತಿತ್ತು ಆಕೆಗೆ. ಜಗತ್ತಿನ ಪ್ರತಿಯೊಂದು ಕೂಡ ಅವನಿಗೆ ಇಷ್ಟವೇ. ಆಕಾಶದ ನಕ್ಷತ್ರವನ್ನು ರಾತ್ರಿ ಇಬ್ಬರೂ ಎಣಿಸುತ್ತಿದ್ದಾಗ ಕಂಡಿತ್ತು ಜಾರುವ ನಕ್ಷತ್ರವೊಂದು ಪಾಪ ಅಂದಿದ್ದ ಅದನ್ನು ನೋಡಿ. ಹೆದರಿಕೆಯಿಂದ ಹೆಜ್ಜೆ ಇಟ್ಟು ಬಂದವಳು ಶಾಶ್ವತವಾಗಿ ಅವನೆದೆಯಲ್ಲಿ ಪ್ರತಿಷ್ಠಾಪನೆಯಾಗಿದ್ದಳು. ಚಿಕ್ಕ ಮಗುವಿನಂತೆ ಆತ ಆಕೆಯನ್ನು ನಕ್ಷತ್ರ ಎಣಿಸಲು ಎತ್ತಿಕೊಂಡು ಹೋಗುವಾಗ ಭೂಮಿಯ ಮೇಲೆ ಇಂತಹ ಗಂಡ ಕೂಡ ಇರುತ್ತಾನಾ ಎಂದು ಅನಿಸುತ್ತಿತ್ತು ಆಕೆಗೆ. ಅದೊಂದು ದಿನ ವಿಪರೀತ ಹೊಟ್ಟೆನೋವು ಆಕೆಗೆ. ಇತ್ತೀಚೆಗೆ ಮುಟ್ಟಿನಲ್ಲಿ ಕಾಣಿಸುವ ಸಣ್ಣ ಹೊಟ್ಟೆನೋವು ಜಾಸ್ತಿಯಾಗುತ್ತಲೇ ಹೋಗುತ್ತಿತ್ತು. ಉಸಿರಾಡಲು ಕೂಡ ಕಷ್ಟಪಡುವಂತಹ ಹೊಟ್ಟೆನೋವು ಅದು. ರಾತ್ರಿ ಆಕೆಯ ಕೈಯನ್ನೇ ಹಿಡಿದು ಕುಳಿತಿದ್ದ ಆತ. ಸಮಾಧಾನ ಹೇಳುತ್ತಾ ತನಗೆ ಗೊತ್ತಿದ್ದ ಜೀರಿಗೆ ಕಷಾಯ ಮಾಡಿ ಕೊಟ್ಟಿದ್ದ. ಆದರೂ ಕಡಿಮೆ ಆಗದ ಹೊಟ್ಟೆನೋವು ಆತನ ಆತಂಕ ಜಾಸ್ತಿ ಮಾಡಿತ್ತು. ತಡ ಮಾಡದೆ ಎತ್ತಿಕೊಂಡು ಕಾರಿನಲ್ಲಿ ಮಲಗಿಸಿ ಆಸ್ಪತ್ರೆಗೆ ಕರೆದೊಯ್ದ. ಆಕೆಯ ನರಳುವಿಕೆ ಆತನ ಕಣ್ಣಲ್ಲಿ ನೀರು ತರಿಸುತ್ತಿತ್ತು. ಆದರೆ ಅದನ್ನು ಕೂಡ ತೋರ್ಪಡಿಸದೆ ಮುಖ ತಿರುಗಿಸಿ ಸಾಂತ್ವನ ಹೇಳುತ್ತಿದ್ದ. ಮಧ್ಯರಾತ್ರಿ ಮಡದಿಯನ್ನು ಆಸ್ಪತ್ರೆಗೆ ಸೇರಿಸಿದ ಮೇಲೆಯೇ ನಿಟ್ಟುಸಿರು ಬಿಟ್ಟಿದ್ದು ಅವನು. ವೈದ್ಯರ ದಂಡು ಧಾವಿಸಿ ಬಂದಾಗ ಸಮಾಧಾನ ಹೇಳಿದ್ದ. ಕೆಲವರಿಗೆ ಹಾಗೆ ಹೊಟ್ಟೆನೋವು ಬರುತ್ತೆ ಅಂತೆ ಮುಟ್ಟಿನ ಸಮಯದಲ್ಲಿ, ಏನೋ ವ್ಯತ್ಯಾಸ ಆಗಿರಬೇಕು ಆಹಾರದಲ್ಲಿ, ಅದಕ್ಕೆ ಜಾಸ್ತಿ ಆಗಿದೆ ಎನ್ನುವಾಗ ಮುಖ ತಿರುಗಿಸಿಯೇ ಮಾತನಾಡಿದ್ದು ಅವನು. ತನ್ನ ಕಣ್ಣೀರು ಕಾಣಿಸಬಾರದು ಎಂದು. ಹೊಟ್ಟೆನೋವು ಕಡಿಮೆ ಆಗಿದ್ದು ವೈದ್ಯರ ಇಂಜೆಕ್ಷನ್ ಪ್ರಭಾವದ ಮೇಲೆ. ರಾತ್ರಿಯಿಡೀ ಆಕೆಯ ತಲೆ ಕೂದಲು ಸವರುತ್ತಾ ಕುಳಿತಿದ್ದ ಆತ. ಒಂದು ಸಣ್ಣ ನಿದ್ದೆ ಮಾಡು ನೀನು, ಅಷ್ಟರಲ್ಲಿ ಸರಿ ಆಗುತ್ತೆ ಎನ್ನುವಾಗ ಆತನ ಕಣ್ಣು ನೋಡಿದ್ದಳು. ನನಗೇನು ನಿದ್ದೆ ಕಡೆಗೆ ಮಾಡ್ತೀನಿ ಬಿಡಿ ಎಂದು ಹೇಳುವಾಗ ಸುಳ್ಳನ್ನು ಕೂಡ ಎಷ್ಟು ಚಂದವಾಗಿ ಹೇಳುತ್ತಾನೆ ಇವನು ಅನಿಸಿತ್ತು. ಮರುದಿನ ಸ್ಕ್ಯಾನಿಂಗ್, ರಕ್ತ ಪರೀಕ್ಷೆ ಹೀಗೆ. ಆಕೆಯ ರಕ್ತ ತೆಗೆಯುವಾಗ ಹಿಂಸೆಪಟ್ಟು ಬಿಟ್ಟಿದ್ದ ತನ್ನದೇ ಕೈನೋವು ಆದ ಹಾಗೆ ನಕ್ಕಿದ್ದಳು ಅವಳು. ಅವನ ಧೈರ್ಯ ನೋಡಿ. ಸೊಳ್ಳೆ ಕಚ್ಚಿದ ಹಾಗೆ ಆಗುತ್ತಷ್ಟೆ ಎಂಬ ಅವನ ಮಾತಿಗೆ ಇವನೆಷ್ಟು ಸಹನೆ ಉಳ್ಳವನು, ಇಂತಹ ಒಬ್ಬರು ಇದ್ದರೆ ಎಂತಹ ನೋವನ್ನು ಕೂಡ ತಡೆದುಕೊಳ್ಳಬಹುದು ಎಂದು ಅನಿಸಿದ ಕ್ಷಣವದು. ರಿಪೋರ್ಟ್ ಬಂದಾಗ ಇಬ್ಬರನ್ನು ಬರ ಹೇಳಿದ್ದಳು ಲೇಡಿ ಡಾಕ್ಟರ್ ಒಳಗೆ. ಅವಳಿಗೆ ಕಷ್ಟ ಆಗುತ್ತಿತ್ತು ವಿಷಯವನ್ನ ಹೇಳಲು. ಒಳಗೆ ಕುಳಿತ ಸುಂದರ ಜೋಡಿ ನೋಡಿ ಗರ್ಭಕೋಶದಲ್ಲಿ ಸಣ್ಣ ಟ್ಯೂಮರ್ ಇದೆ, ತಕ್ಷಣ ಆಪರೇಟ್ ಮಾಡಲೇಬೇಕು ಎಂದಿದ್ದಳು ಪೀಠಿಕೆಯಂತೆ. ಮೊದಲು ಗಾಬರಿಯಾಗಿದ್ದ ಅವ ತಕ್ಷಣವೇ ಸುಧಾರಿಸಿಕೊಂಡು ಕೇಳಿದ್ದ, ಅಪಾಯ ಏನೂ ಇಲ್ಲ ಅಲ್ವೇ ಎಂದು. ಅಪಾಯ ಇಲ್ಲ, ಆದರೆ ನಿಲ್ಲಿಸಿಬಿಟ್ಟಿದ್ದಳು ಮಾತನ್ನು ವೈದ್ಯ. ಗರ್ಭಕೋಶ ತೆಗೆಯಬೇಕು ಎಂದಿದ್ದಳು ನಿಧಾನವಾಗಿ. ಒಮ್ಮೆಲೆ ಅಳು ಉಕ್ಕಿ ಬಂದಿತ್ತು ಆಕೆಗೆ. ತನ್ನ ಗರ್ಭಕೋಶ ತೆಗೆಯುತ್ತಾರೆ ಎಂದಲ್ಲ, ಮುಂದೆ ಮಕ್ಕಳಾಗುವುದಿಲ್ಲ ಎಂದು ಅರಿವಾಗಿ.
ಆಕೆಯನ್ನ ತಬ್ಬಿ ಹಿಡಿದು ಹೇಳಿದ್ದ ಅನಿವಾರ್ಯ ಆದರೆ ತೆಗೆಯಿರಿ ಡಾಕ್ಟ್ರೇ, ಅವಳ ಹೊಟ್ಟೆ ನೋವು ನೋಡೋಕೆ ಸಾಧ್ಯವೇ ಇಲ್ಲ ಎಂದು. ತಕ್ಷಣವೇ ಗಂಡನ ಮುಖ ನೋಡಿದಳು. ಅಲ್ಲಿ ಕಾಣಿಸಿದ್ದು ಪುಟ್ಟ ಸಾಂತ್ವನ. ಏನೂ ಆಗಿಯೇ ಇಲ್ಲ ಎಂಬಂತೆ ಆತ ಕುಳಿತಿದ್ದು ಕೂಡ ಆಶ್ಚರ್ಯ. ಮಕ್ಕಳನ್ನ ಕಂಡ್ರೆ ಅದೆಷ್ಟು ಇಷ್ಟ ಅವನಿಗೆ ಎಂದು ಅರಿವಿತ್ತು ಅವಳಿಗೆ. ಖಂಡಿತ ಹೊರಗೆ ಹೋಗಿ ಕಣ್ಣೀರು ಸುರಿಸುತ್ತಾನೆ ಎಂಬುದು ಕೂಡ ತಿಳಿದಿತ್ತು. ಆದರೂ ತನಗೆ ಧೈರ್ಯ ತುಂಬುವುದಕ್ಕೆ ಏನೂ ಆಗದ ಹಾಗೆ ಕುಳಿತಿದ್ದ ಅವನ ನೋಡಿ ಕಣ್ಣೀರು ಉಕ್ಕಿ ಬರುತ್ತಿತ್ತು. ಮಕ್ಕಳು ಆದರೆ ನಮ್ಮಿಬ್ಬರ ಮಧ್ಯೆ ಇಷ್ಟು ಗಾಢವಾದ ಪ್ರೀತಿ ಇರೋಲ್ಲ ಎಂದು ಅವ ಮಾಡಿಸಿದ್ದು ಇದು ಎಂದು ನಕ್ಕಿದ್ದ. ಅವನು ಎಂದರೆ ಅವಳ ದೃಷ್ಟಿಯಲ್ಲಿ ದೇವರು ಎಂದು ಅರಿತಿದ್ದಳು. ಗೊತ್ತಿತ್ತು ಅವಳಿಗೆ ನಗುವಿನ ಹಿಂದೆ ಇದ್ದ ದುಃಖ. ಇರಲಿ ಬಿಡೆ, ನಮಗೆ ಹುಟ್ಟುವ ಮಗುವೇ ಪ್ರಪಂಚ ಅಲ್ಲ ನಮಗೆ. ಬೇಕಾದಷ್ಟು ಮಕ್ಕಳಿಗೆ ತಾಯಿ ಭಾಗ್ಯವೇ ಇಲ್ಲ. ಇನ್ನಷ್ಟು ಪುಟ್ಟ ಮಗುವಿಗೆ ತಂದೆ ಭಾಗ್ಯ ಕಸಿದುಕೊಂಡು ಇರುತ್ತಾನೆ ಅವನು. ಆತನ ಸಮಾಧಾನದ ನುಡಿಗಳಲ್ಲಿ ದುಃಖ ಕಾಣಿಸದೇ ಇರುವ ಹಾಗೆ ನೋಡಿಕೊಳ್ಳುತ್ತಾ ಇದ್ದಿದ್ದು ಗೊತ್ತಾಗುತ್ತಿತ್ತು ಆಕೆಗೆ. ಅಚ್ಚರಿ ಪಟ್ಟಿದ್ದಳು. ನೋವಿನಲ್ಲಿ ಕೂಡ ಆತನ ಮಾತು ಕೇಳಿ ಎಲ್ಲವನ್ನೂ ದೇವರ ಮೇಲೆ ಹಾಕುವಾಗ ನಗು ಬಂದಿತ್ತು. ಆಪರೇಷನ್ ಒಂದು ಮಾಡಿಸಿಕೊ, ಒಂದು ಪುಟ್ಟ ಜೀವಂತ ಬೊಂಬೆ ತರೋಣ. ಕಣ್ಣಲ್ಲಿ ಕಣ್ಣಿಟ್ಟು ನುಡಿದಿದ್ದ. ಕಾಣದ ದೇವರು ಕರುಣೆ ತೋರದೆ ಹೋಗಿದ್ದು ಗೊತ್ತಾಗುತ್ತಿತ್ತು. ಎದುರಿಗೆ ನಿಂತ ಗಂಡ ಕಾಣುವ ದೇವರ ರೀತಿಯಲ್ಲಿ ಸಂತೈಸುತ್ತಿದ್ದ. ಹೃದಯದ ತುಂಬ ಅವನದೇ ಮಾತುಗಳು ತೇಲಿ ತೇಲಿ ಬರುತ್ತಿತ್ತು. ಮುಂದಿನ ಭವಿಷ್ಯ ಖಾಲಿ ಎಂದು ತೋರುತ್ತಿತ್ತು. ವಿಧಿಯ ಜೊತೆಗಿನ ಮುಸುಕಿನ ಗುದ್ದಾಟದಲ್ಲಿ ಅವಳು ಸೋತಿದ್ದಳು. ಆತನ ಪ್ರೀತಿಯ ಮಳೆಗೆ ಕರಗಿ ಮಂಜಾಗಿ ಹೋಗಿದ್ದಳು. ಆಪರೇಷನ್ ದಿನ ಕೂಡ ಹೇಳಿದ್ದ, ನನ್ನ ಕೆನ್ನೆಯ ಗುಳಿಯಲ್ಲಿ ನಿನ್ನದೇ ನಗು ಇದೆ. ಅದರಲ್ಲಿ ಮುಂದಿನ ಚಂದದ ಕನಸು ಇದೆ ನಮ್ಮಿಬ್ಬರಿಗೂ ಎಂದಿದ್ದ. ಅರಿವಾಗಿತ್ತು ಆಕೆಗೆ. ಹೆಣ್ಣಿಗೆ ಮಗು ಆಗುವುದಿಲ್ಲ ಎಂದರೆ ಅಥವಾ ಇಲ್ಲದೇ ಇದ್ದರೆ ಸಮಾಜದ ಕೊಂಕು ಮಾತು ಕೇಳಬೇಕೆಂದು ಆತನ ಕಣ್ಣಲ್ಲಿ, ಆಕೆಯ ಮನಸ್ಸಿನಲ್ಲಿ ಮೂಡುವ ಭಾವನೆ ಅರ್ಥ ಆಗಿತ್ತು. ಮನದ ದುಗುಡ ಅರ್ಥವಾಗಿತ್ತು ಅವನಿಗೆ.
ಆದರೂ ಆಕೆಯನ್ನ ಸಂತೈಸುವ ಕೈ ಅವಳ ಕೈ ಒಳಗೆ ಸೇರಿತ್ತು. ಎಲ್ಲ ಇಲ್ಲ ಎನ್ನುವ ನಡುವೆ ನಾವಿಲ್ಲ ಈಗ. ಎಲ್ಲವೂ ಇದ್ದು ಒಂದು ಮಾತ್ರ ಇಲ್ಲ ಎನ್ನುವುದು ನಿನ್ನ ಮನಸ್ಸಲ್ಲಿ ಇರಲಿ ಎಂದು ಕಿವಿಯಲ್ಲಿ ಗುಟ್ಟು ಹೇಳಿದ್ದ. ಅದು ಕೂಡ ದೇವರಿಗೆ ಸವಾಲು ಹಾಕಿ ತರೋಣ ಎಂದಾಗ ಕಣ್ಣಲ್ಲಿ ನೀರು ಉಕ್ಕಿ ಬರುತ್ತಿತ್ತು. ಆತನ ಮಾತು ಕೇಳಿ ಹೂಂ ಅಂದಿದ್ದಳು. ತುಂಬಿದ ಕಣ್ಣಿನಿಂದ ನೋಡುತ್ತ ಅವನ ಆತನ ಮುಖದಲ್ಲಿ ಪುಟ್ಟ ಮಂದಹಾಸ. ಅದರಲ್ಲಿ ಮೂಡುವ ಗುಳಿ ತಿಳಿಸಿ ಹೇಳಿತ್ತು ನೀನೆಂದೂ ನನ್ನವಳು ಎಂದು.